Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ನಲ್ಲೂರು ಕ್ಲಸ್ಟರ್ ಕೇಂದ್ರದಲ್ಲಿ ಎಫ್ಎಲ್ಎನ್ ಕಲಿಕಾ ಹಬ್ಬವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನ ನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದಂತಹ ಪೂರ್ಣಿಮಾ ಹಾಲೇಶ್ ದೀಪ ಬೆಳಗಿಸಿ ಶುಭ ಕೋರಿದ್ರು. ಈ ಸಭೆಯಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಯಾದ ಡಾಕ್ಟರ್ ಶಂಕರಪ್ಪ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಸರ್ಕಾರಿ ಶಾಲೆಗಳಲ್ಲಿ 1ನೇ ತರಗತಿಯಿಂದ 5ನೇ ತರಗತಿವರೆಗೆ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಸಮಗ್ರ ಶಿಕ್ಷಣ ಕರ್ನಾಟಕ ರಾಜ್ಯ ಯೋಜನಾ ನಿರ್ದೇಶಕರ ಆದೇಶದಂತೆ ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಚನ್ನಗಿರಿ ತಾಲೂಕಿನ ಎಲ್ಲಾ ಕ್ಲಸ್ಟರ್ ಕೇಂದ್ರಗಳಲ್ಲಿ ಮೂಲಭೂತ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನದ ಕಲಿಕೆ ಬಗ್ಗೆ ಖಾತ್ರಿ ಮಾಡಿಕೊಳ್ಳಬೇಕು. 7 ಚಟುವಟಿಕೆಗಳಾದ ಗಟ್ಟಿ ಓದು, ಕತೆ ಹೇಳುವುದು, ಕತೆ ಕಟ್ಟುವುದು, ಗಣಿತ ಸಂಖ್ಯಾಜ್ಞಾನ, ರಸಪ್ರಶ್ನೆ, ಸಂತೋಷದಾಯಕ ಗಣಿತ, ಮೆಮೊರಿ ಪರೀಕ್ಷೆ, ಮಕ್ಕಳ ಸಂಬಂಧದ ಚಟುವಟಿಕೆಗಳು, ಸ್ಪರ್ಧೆಗಳನ್ನ ನಡೆಸಿ ಶಾಲೆಗಳಿಗೆ ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ಕಲಿಕಾ ಹಬ್ಬವನ್ನ ಮಾಡಲು ಇಲಾಖೆ ನಿರ್ದೇಶನ ನೀಡಲಾಗಿದೆ. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪರ್ಧೆ ನಡೆಸಿ ಸೂಕ್ತ ಪ್ರೋತ್ಸಾಹ ಕೊಡುಗೆಯನ್ನ ಕೊಡಲಾಗುವುದು ಅಂತ ತಿಳಿಸಿದ್ರು. ಶಿಕ್ಷಕರು ಪೋಷಕರ ಸಹಕಾರದೊಂದಿಗೆ ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನ ನೋಡುವಂತಹ ಅವಕಾಶವನ್ನ ಮಾಡಿಕೊಡಲು ತಿಳಿಸಿದ್ರು. ಈ ಸಭೆಯಲ್ಲಿ ಮುಖ್ಯ ಶಿಕ್ಷಕರಾದ ಕಾಂತರಾಜ್, ಇಲಾಖೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ, ಸಮವಸ್ತ್ರ, ಬಿಸಿಯೂಟ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದ್ರು. ಸಭೆಯಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಗಣೇಶ್ ಮಾತನಾಡಿ ವಿದ್ಯಾರ್ಥಿಗಳಿಗೆ ಉತ್ತಮ ಕಥೆಯನ್ನ ಹೇಳಿದ್ರು. ಸಭೆಯಲ್ಲಿ ಸಂಘದ ಗುಡದಪ್ಪ, ಮುಖ್ಯ ಶಿಕ್ಷಕರಾದ ರಾಜಪ್ಪ, ಸಂಪನ್ಮೂಲ ಶಿಕ್ಷಕರಾದ ಜಗದೀಶ್, ಶ್ರೀನಿವಾಸ್, ಸಿಇಒ ತಿಪ್ಪಯ್ಯ, ಹಿರೇಮಳಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಮ್ಮ ಮತ್ತು ಗ್ರಾಮಾಭಿವೃದ್ಧಿ ಅಧಿಕಾರಿ ಲತಾ ಶ್ರೀನಿವಾಸ್, ಶಾಲೆಗಳ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಭಾಗವಹಿಸಿದ್ರು. ನಲ್ಲೂರು ಕ್ಲಸ್ಟರ್ನ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವಿಶೇಷವಾಗಿ ಮೆರವಣಿಗೆಯನ್ನ ನಲ್ಲೂರಿನ ಪ್ರಮುಖ ಬೀದಿಗಳಲ್ಲಿ ಕಲಿಕಾ ಹಬ್ಬದ ವಿನ್ಯಾಸದೊಂದಿಗೆ, ಕುಂಭ ಮೇಳದೊಂದಿಗೆ, ಹಬ್ಬದ ವಾತಾವರಣದೊಂದಿಗೆ ಸಂಭ್ರಮದಿಂದ ವಿದ್ಯಾರ್ಥಿಗಳು ಮೆರವಣಿಗೆಯನ್ನ ನಡೆಸಿಕೊಟ್ಟರು. ವರದಿ Nallur Mohammed Asif, AB news Kannada, Channagiri.
ಆಯ್ತಾಯ್ತು.
ಆಸಿಫ್ ಸರ್ ಅವರು ಸಹ ನಮಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಾಯಕರಾಗಿದ್ದಾರೆ. ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಒಂದು ಸನ್ಮಾನವನ್ನು ಮಾಡ್ತಾ ಈ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊತೀನಿ. ಮಕ್ಕಳೆಲ್ಲರೂ ಸಹ ದಯಮಾಡಿ ಚಪ್ಪಾಳೆ.
ಸಮಯದಲ್ಲಿ ಕೇಳ್ಕೊಳ್ತೇವೆ. ಉಪಾಧ್ಯಕ್ಷರಾದಂಥ ಶ್ರೀಯುತ ರಾಜ ಮೂಲಕ ಪ್ರೋತ್ಸಾಹ ನೀಡಬೇಕು. ಕ್ಲಸ್ಟರ್ ವತಿಯಿಂದ ಹಾಗೂ ನಮ್ಮ ಶಾಲೆಯ ವತಿಯಿಂದ ಕ್ಷೇತ್ರ ಸಮನ್ವಯಾಧಿಕಾರಿ is not permanent and failure is not never stop to working.
Lakshmana ಅಲ್ಲಿ ನರಸಿಂಹನವ್ರ ಹುಲಿ ಜೊತೆ ಹೋಗ್ರಿ, ಇಲ್ಲಿ ಫುಲ್ ಕವರ್ ಆಗುತ್ತೆ, ಕಾಣಲ್ಲ.
ಕತೆ ಹೇಳೋದು ಇರ್ಬೋದು, ಕೈ ಬರಹ ಇರ್ಬೋದು, ಚಟುವಟಿಕೆಗಳನ್ನು ಮಾಡುವಂಥದ್ದು, ಗಣಿತ ಕೂಡೋದು ಕಳೆಯೋದು, ಕಲಿಕಾ ಜ್ಞಾನ ಬರಬೇಕು ಅನ್ನೋದು, ಸಂಖ್ಯಾಜ್ಞಾನ ಬರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ನಾಲ್ಕು ಜ್ಞಾನ ಮುಖ್ಯ: ಓದೋದು, ಬರೆಯೋದು, ಗ್ರಹಿಸೋದು, ಅರ್ಥ ಮಾಡ್ಕೊಳ್ಳೋದು. ಆ ಹಿನ್ನೆಲೆಯಲ್ಲಿ ಈ ಒಂದು ಸರ್ಕಾರಿ ಕಾರ್ಯಕ್ರಮ ಶಿಕ್ಷಕರು ಪೋಷಕರಿಗೆ ಮಾಡಬೇಕಾದ ಅಂತ ಇರೋದು ನಮ್ಮ ನಿರ್ದೇಶನ. ಹಬ್ಬ ರೀತಿಯಲ್ಲಿ ಅದನ್ನ ಆಚರಣೆ ಮಾಡಬೇಕು ಅಂತ. ಪೋಷಕರು ನಮ್ಮಲ್ಲಿ ಕಡಿಮೆ. ಹಾಗಾಗಿ ನಮ್ಮ ಎಲ್ಲ CRP ಮಿತ್ರರಿಗೆ ಆ ಪೋಷಕರಿಗೆ ಏನು ಮಾಡ್ತಾರೆ ಸರ್ಕಾರಿ ಶಾಲೆಯಲ್ಲಿ ಅಂತ ಗೊತ್ತಾಗಲಿ ಅಂತ ಮೆರವಣಿಗೆ ಮಾಡಿದೆ, ಇನ್ನೊಂದು ರೀತಿಯಲ್ಲಿ ಅದನ್ನ ಅಡ್ವರ್ಟೈಸ್ ಕೊಡ್ತಾ ಇದ್ವಿ. ಪೋಷಕರು ಸಾಮಾನ್ಯವಾಗಿ ನಮ್ಮ ಖಾಸಗಿ ಸಂಸ್ಥೆಯಾಗಿ ಇಲ್ಲಿ ಬಂದು ನೋಡೋಕೆ ತಯಾರಿಲ್ಲ. ಖಾಸಗಿ ಶಾಲೆಯಲ್ಲಿ ಏನೇ ಕರೆದ್ರು ಎಲ್ಲರೂ ಹೋಗ್ತಾರೆ. ಇದ್ರ ಉದ್ದೇಶ ನಮ್ಮ ಮಕ್ಕಳ ಕಲಿಕೆ. ಒಂದರಿಂದ ಈ ವರ್ಷ ಏನು ಕಲಿಕಾ ಬಲವರ್ಧನೆ ಮಾಡಿ.
ಕಾರ್ಯಕ್ರಮ ಅಂತಕ್ಕಂಥದ್ದು ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಉಪಕ್ರಮ ಏನಿದೆ ಆ ಉಪಕ್ರಮದ ಅಡಿಯಲ್ಲಿ ಹಾಕೊಂಡಿರ್ತಕ್ಕಂಥ ಒಂದು ವಿನೂತನ ಒಂದು ಕಾರ್ಯಕ್ರಮ. ನಮ್ಮ ಒಂದು ಆಶಯ ಏನಿದೆ ಅಂತಂದು ಹೇಳಿದ್ರೆ, ಏನು ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನ ಪ್ರತಿಯೊಂದು ಕೂಡ ಮಗು ಕೂಡ ಪಡಿಬೇಕು ಅಂತಕ್ಕಂಥ ಒಂದು ಆಶಯ ಇದೆ. ಈ ನಿಟ್ಟಿನಲ್ಲಿ ಇದು ಕಾರ್ಯಕ್ರಮ ನಮಗೆ ಹೊಸದಾದ್ರೂ ಕೂಡ ಹೆಸರು ಹೊಸದಾಗಿರ್ಬೋದು, ಆದರೆ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಇವತ್ತು ಹಿಂದೆ ಏನು ನಮ್ಮ MLL ಅಂತ ಇತ್ತು, ಕನಿಷ್ಠ ಕಲಿಕಾ ಮಟ್ಟ ಅಂತ ಇತ್ತು. ತದನಂತರ ಏನು ಸ್ಪಷ್ಟವಾದ ಶುದ್ಧ ಬರಹ, ಸರಳ ಗಣಿತ ಅನ್ನುವಂತಹ ಅರ್ಥದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಶಿಕ್ಷಣ ಇಲಾಖೆ ಹಾಕೊಂಡಿದೆ. ಇದು
ನೋಡ ಬನ್ನಿ ನಮ್ಮ ಸರ್ಕಾರಿ ಶಾಲೆಯ ಅಂದ ಚಂದವನ್ನ. ಎಷ್ಟು ಚೆನ್ನಾಗಿ ಒಪ್ಪ ಓರಣವಾಗಿದೆ, ಎಂತೆಂಥ ಟೀಚರ್ಸ್ ಇದೆ. ರಾಜ್ಯದಲ್ಲಿ ಪೋಷಕರಿಗೆ ಒಂದು ತಿಳುವಳಿಕೆಯನ್ನ ಮೂಡಿಸುವುದರ ಮುಖಾಂತರ ನಮ್ಮ ಶಾಲಾ ಕಾಲೇಜುಗಳ ಘನತೆಯನ್ನ ಎತ್ತಿಡಿಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮಗಳ.